ನನ್ನ ಮಗನ್ ವಾಪಸ್ ತಂದ್ಕೊಡಿ ಪ್ಲೀಸ್.
ಆದ್ರೆ ನನ್ ಕೂಗು ಅಳು ಆ ನಾಲ್ಕು ಗೋಡೆ ಮಧ್ಯ ತಣ್ಣಗಾಯ್ತು. ಆ ಬಿಲ್ಡಿಂಗ್ ಇಂದ ಜಂಪ್ ಮಾಡಿ ಪ್ರಾಣ ಬಿಟ್ಬೋಣ ಅಂತ ಅನ್ಸ್ತಿತ್ತು. ಆದ್ರೆ ಅಷ್ಟರಲ್ಲಿ ನರ್ಸ್ ನನ್ನ ಮಗಳನ್ನ ಕರ್ಕೊಂಡ್ ಬಂದು ನನ್ನ ಮುಂದೆ ಇಟ್ಲು. ನನ್ನ ಅಳು ನನ್ನ ಮನ್ಸೊಳಗಡೆ ಬೆಂಕಿ ಉಂಡೆ ಅಂತ ಉಳಿದು ಹೋಯ್ತು. ನಾನು ನನ್ನ ಮಗಳನ್ನೇ ನನ್ನ ಪ್ರಪಂಚ ಅನ್ಕೊಂಡು ಹೊಸದಾಗಿ ಜೀವನ ಶುರು ಮಾಡ್ಕೊಂಡೆ. ನಾನು ಮತ್ತೆ ನನ್ನ ಸ್ಟಡೀಸ್ನ ಮುಂದುವರಿಸಿದೆ ಹಾಗೂ ಫೇಮಸ್ ನ್ಯೂರೋ ಸರ್ಜನ್ ಆಗ್ಬಿಟ್ಟೆ. ನನ್ನ ಜೊತೆ ಇನ್ನೊಂದು ಒಳ್ಳೆ ವಿಷಯ ಕೂಡ ನಡೀತು. ನೋಡ್ತಾ ನೋಡ್ತಾ ನನ್ನ ತೂಕ ನಾರ್ಮಲ್ ಆಗ್ತಾ ಬಂತು. ಯಾವುದೋ ಋಷಿಯ ಶಾಪದಿಂದ ಮುಕ್ತಳಾದಂತೆ ನಾನು ಮತ್ತೆ ಅಪ್ಸರೆ ಅಂತ ಆದೆ. ಅದೆಷ್ಟೋ ಸಾರಿ ಆಸ್ಪತ್ರೆಯಲ್ಲಿ ಜನ ನನ್ನನ್ನ ಡಾಕ್ಟರ್ಗೆ ಬದಲಾಗಿ ಮಾಡೆಲ್ ಅಂತ ಅನ್ಕೋತಾ ಇದ್ರು. ನನ್ಗನ್ನಿಸ್ತಿತ್ತು ನನ್ನ ಮಗಳು ನನಗೆ ವರವಾಗಿ ಸಿಕ್ಕಿದ್ದಾಳೆ ಅಂತ. ಇದಾದ ಕೆಲವು ದಿನಗಳ ನಂತರ ನಾನು ಆಸ್ಪತ್ರೆಗೆ ಬರ್ತಾ ಇರೋವಾಗ ನನ್ನ ಕಣ್ ಮುಂದೆನೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ಬೆನ್ಸ್ ಕಾರ್ ಒಂದು ಮರಕ್ಕೆ ಡಿಕ್ಕಿ ಹೊಡೆಯುತ್ತೆ. ನಾನು ಕಾರಿಂದ ಇಳಿದು ನೋಡಿದಾಗ ಅಲ್ಲೊಬ್ಬ ಮನುಷ್ಯ ಪ್ರಜ್ಞೆ ತಪ್ಪಿದ್ದಿದ್ದ. ಡಾಕ್ಟರ್ ಆಗಿದ್ದರಿಂದ ನಾನು ಅವನ ಆರೋಗ್ಯ ಸ್ಥಿತಿ ನೋಡಬೇಕು ಅಂತ ಅವನ ಹತ್ರ ಹೋದೆ. ಅವನು ಗಟ್ಟಿಯಾಗಿ ನನ್ನ ಕೈ ಹಿಡ್ಕೊಂಡ.
ನನ್ನ ರೋಹನ್ ಸ್ಕೂಲ್, ನನ್ನ ರೋಹನ್, ನನ್ನ ಕೈ ಬಿಡಬೇಡಿ ಪ್ಲೀಸ್.
ಅವನ ಪ್ರಜ್ಞೆ ತಪ್ಪಿತ್ತು, ಆದರೂ ಅವನು ನನ್ನ ಕೈ ಹಿಡ್ಕೊಂಡೇ ಇದ್ದ. ಅಷ್ಟರಲ್ಲಿ ಆಂಬ್ಯುಲೆನ್ಸ್ ಬಂತು. ನಾನು ಅವನ್ನ ಕರ್ಕೊಂಡು ಆಂಬ್ಯುಲೆನ್ಸ್ ಹತ್ತಿ ಕೂತೆ. ನನ್ನ ಮನ್ಸ್ಗೆ ಅನ್ನಿಸ್ತಾ ಇತ್ತು, ನನಗಿವನು ವರ್ಷಗಳಿಂದ ಪರಿಚಯನೋ ಏನೋ ಅಂತ.
ಇವರು ರೀಗಲ್ ಹೋಟೆಲ್ನ ಓನರ್ ಸಿದ್ಧಾರ್ಥ್ ಅಲ್ವಾ?
ನಾನು ಅವ್ರನ್ನ ಮೊದಲನೇ ಬಾರಿಗೆ ನೋಡಿದ್ದು. ಅವ್ರ ಕಣ್ಗಳು ಯಾರನ್ನೋ ಹುಡುಕ್ತಾ ಇತ್ತು. ನಾನು ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ ಒಂದಷ್ಟು ಫಾರ್ಮಾಲಿಟೀಸ್ನ ಪೂರ್ತಿ ಮಾಡಿ ಅಲ್ಲಿಂದ ಹೊರಟೆ. ಆದರೆ ಮಧ್ಯಾಹ್ನ ಆಗ್ತಾ ಅವ್ರ ಧ್ವನಿ ಕೇಳಿಸ್ತು.
ನಾನು ಒಂದು ನಿಮಿಷ ಅವ್ರ ಹತ್ರ ಮಾತಾಡಬೇಕು, ನನಗೆ ಒಂದು ನಿಮಿಷ ಬಿಡಿ, ನಾನು ಅವ್ರ ಹತ್ರ ಮಾತಾಡ್ಸ್ಕೊಂಡು ಬರ್ತೀನಿ. ನನಗೆ ಗೊತ್ತಿರಲಿಲ್ಲ ನನ್ನನ್ನು ಆಸ್ಪತ್ರೆಗೆ ಸೇರಿಸಿದ್ದು ಒಬ್ಬರು ಫೇಮಸ್ ನ್ಯೂರೋ ಸರ್ಜನ್ ಅಂತ. Thank you.
Siddharth ಅವರು ನನ್ನನ್ನು ಮಾತಾಡ್ಸೋಣ ಅಂತ ನನ್ನ ಕ್ಯಾಬಿನಿಗೆ ಬಂದಿದ್ರು. ಅದು ತಲೆನಲ್ಲಿ ಪಟ್ಟಿ ಸಮೇತ. ಅವ್ರು ಹೇಳಿದ್ರು ಅವ್ರು ತಮ್ಮ ಮಗ ರೋಹನ್ನ ಸ್ಕೂಲ್ ಮೀಟಿಂಗ್ಗೆ ಹೋಗ್ತಾ ಇದ್ರು, ಅದಕ್ಕಾಗಿ ಅಷ್ಟು ಸ್ಪೀಡಲ್ಲಿದ್ರು ಅಂತ. ನಾನು ಸಿದ್ಧಾರ್ಥ್ ಅವ್ರನ್ನ ಬಿಟ್ಕಂಡ್ ಬಿಟ್ಟಂತೆ ನೋಡ್ತಾ ಇದ್ದೆ. ಅವ್ರ ಮಿರುಗುವ ಕೂದಲು, ಅವ್ರ ಸೂಪರ್ ಬಾಡಿ ನೋಡ್ಬಿಟ್ಟು ನಾನು ನನಗೆ ಗೊತ್ತಿಲ್ಲದಂತೆ ಮಾತಾಡ್ಬಿಟ್ಟೆ. ತಲೆ ಗೇಟಾಗಿದ್ರು ಯಾರಾದ್ರೂ ಇಷ್ಟು ಹ್ಯಾಂಡ್ಸಮ್ ಆಗಿರೋದಕ್ಕೆ ಸಾಧ್ಯನಾ? ನಾನು ಮಾತಾಡೋದೇನೋ ಮಾತಾಡಿ ಸುಮ್ಮನಾಗ್ಬಿಟ್ಟೆ. ಗೊತ್ತಿಲ್ಲ ನನ್ನ ಮನ್ಸಿಗೆ ಈ ಥರ ಆಲೋಚನೆ ಯಾಕೆ ಬಂತು ಅಂತ. ಸಿದ್ಧಾರ್ಥ್ ಒಂದ್ ಸ್ಮೈಲ್ ಕೊಟ್ಟು ಅಲ್ಲಿಂದ ಹೊರಟ್ಬಿಟ್ರು. ಅವ್ರು ಹೋದ್ಮೇಲೆ ನಾನು ನನ್ನ ತಲೆನ ಸರಿಯಾಗಿ ಮುಟ್ಕೊಂಡೆ. ಅಷ್ಟರಲ್ಲಿ ನಂಗೊಂದು ಕಾಲ್ ಬರುತ್ತೆ. ಆ ಕಾಲ್ ನೋಡಿ ನನ್ನ ಮನಸ್ಸು 6 ವರ್ಷ ಹಿಂದಕ್ಕೆ ಓಡ್ತು. ಅದು ನನ್ನ ತಂದೆ ಸೂರ್ಯಪ್ರಕಾಶ್ ಅವ್ರ ಕಾಲ್ ಆಗಿತ್ತು. ನಾನು ಹೆದರ್ಕೊಂಡು ಕಾಲ್ ಕಟ್ ಮಾಡಿಬಿಟ್ಟೆ. ಆ ಕೂಡಲೇ ಮನೆಗೆ ಕಾಲ್ ಮಾಡಿ ಕೇಳಿದೆ. ಮನೇಲಿ ಚಿಕ್ಕಮ್ಮ ಹೇಳಿದ್ರು ನನ್ನ ಮಗಳು ಸಿಹಿ ಆರಾಮಾಗಿದ್ದಾಳೆ ಅಂತ. ನನ್ನ ಮನ್ಸಿಗೆ ಇದನ್ನ ಕೇಳಿ ನೆಮ್ಮದಿ ಆಯ್ತು. ನಾನು ನನ್ನ ಮನ್ಸನ್ನ ಕೂಲ್ ಮಾಡಿಕೊಂಡು ನನ್ನ ತಂದೆ ಸೂರ್ಯಪ್ರಕಾಶ್ಗೆ ಕಾಲ್ ಮಾಡಿದೆ. ನಾನು 6 ವರ್ಷದ ನಂತರ ಅವ್ರ ಹತ್ರ ಮಾತಾಡ್ತಾ ಇದ್ದೆ.
ಕೊನೆ ಸಾರಿ ಅಕ್ಷತ್ ನನ್ನನ್ನು ಮಂಟಪದಿಂದ ಹೊರಗಡೆ ತಳ್ಳಿದಾಗ ಅವ್ರನ್ನ ನೋಡಿದ್ದೆ ಅಷ್ಟೆ. ಅದಾಗಿ ಇವತ್ತೇ ನಾನು ಅವ್ರ ಹತ್ರ ಮಾತಾಡ್ತಾ ಇರೋದು. ಈ ಎಲ್ಲ ಪ್ರಶ್ನೆಗಳು ನಿಮಗೂ ಇದೆ ಅಲ್ವಾ? ಹಾಗಾದ್ರೆ ತಡ ಯಾಕೆ? ಈಗಲೇ ಡೌನ್ಲೋಡ್ ಮಾಡಿ pocket FM ಹಾಗೂ ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.